ಕರಾವಳಿಯಲ್ಲಿ ಕೃಷಿ ಕಸುಬು ಪ್ರಧಾನವಾಗಿದ್ದ ಕಾಲದಲ್ಲಿ ಮೊದಲ ಬೆಳೆಯ ಋತು ಮುಗಿದು ಚಳಿಗಾಲ ಅಡಿ ಇಡುತ್ತಿದ್ದಾಗ kambala ಋತು ಆರಂಭವಾಗುತ್ತಿತ್ತು. ಇದಕ್ಕೆ ಧಾರ್ಮಿಕ ಮಹತ್ವವೂ ಇತ್ತು. ಆದಿತ್ಯವಾರ ನಡೆಯುವ ಮುಲ್ಕಿ kambala ಇಂತಹ ಧಾರ್ಮಿಕ ಮತ್ತು ಐತಿಹಾಸಿಕ ಮಹತ್ವವನ್ನ ಒಳಗೊಂಡಿರುವ kambala.
ಇಂದು kambala ಓಟಕ್ಕೆಂದೇ ತಯಾರು ಮಾಡಲಾದ ಕೋಣಗಳಿವೆ. ಆದರೆ ಕಳೆದ ಶತಮಾನದಲ್ಲಿ ರೇಸ್ಗಿಂತ ಪರಂಪರಾಗತವಾಗಿ ಕೋಣಗಳನ್ನ ಕಂಬಳದ ಕರೆಗೆ ಇಳಿಸಿ ಓಡಿಸುವುದೇ ಒಂದು ಸಂಭ್ರಮ. ಇಂದು ರೇಸ್ ಮತ್ತು ಕಂಬಳದಲ್ಲಿ ಗೆದ್ದ ಕೋಣಗಳಿಗೆ ಅರ್ಥಾತ್ ಮಾಲಕರಿಗೆ ಚಿನ್ನದ ಪದಕದ ಬಹುಮಾನ ಸಿಗುತ್ತಿದೆ. ತುಳುನಾಡಿನಲ್ಲಿ ಹೀಗೆ ಗೆದ್ದ ಕೋಣಗಳಿಗೆ ಸಹಸ್ರ ಸಹಸ್ರ ಸಂಖ್ಯೆಯ ಅಭಿಮಾನಿಗಳಿದ್ದಾರೆ. ಚಲನಚಿತ್ರ ನಟರಿಗಿಂತ ಹೆಚ್ಚಿನ ಜನಪ್ರಿಯತೆ ಕಂಬಳದ ಕೋಣಗಳಿಗೆ ಇದೆ. ಮುಲ್ಕಿ ಅರಸರ kambala ಎಂದು ಜನಜನಿತವಾಗಿರುವ kambala ಜಿಲ್ಲೆಯ ಪ್ರಮುಖ ಕಂಬಳಗಳಲ್ಲಿ ಒಂದೆಂದು ಗುರುತಿಸಲ್ಪಟ್ಟಿದೆ. ಅರಸು ಕಂಬಳಕ್ಕೆ ಒಂದು ತಿಂಗಳ ಮುಂಚಿತವಾಗಿ ಜೋಯಿಸರು ನಿಗದಿ ಮಾಡಿದ ಮುಹೂರ್ತದಲ್ಲಿ ಅರಸರ ಕೋಣಗಳು ಮೊದಲು ಗದ್ದೆಗೆ ಇಳಿಯುತ್ತೆ. ನಂತರ ಭಾವಗುತ್ತು ಭರ್ಕೆಯವರು ತಮ್ಮ ತಮ್ಮ ಮರ್ಯಾದೆಯಂತೆ ಕೋಣಗಳನ್ನ ಇಳಿಸುವ ಕ್ರಮವಿದೆ. ಕಂಬಳದ ದಿನ ಅರಮನೆಯ ಕೋಣ ಹೊರಡುವ ವೇಳೆ ಕೊಡಿ ಕಟ್ಟುವ ಸಂಪ್ರದಾಯವಿದ್ದು, ಅಣಕು ಕಂಬಳದ ನಂತರ ಪಡುತೋಟದ ಗ್ರಾಮಸ್ಥರಿಂದ ಉಳುಮೆ ಕಾರ್ಯ ನಡೆಯುತ್ತೆ. ಬಪ್ಪನಾಡಿನ ಕಾಂತು ಸೇವೆಗಾರರ ಕೋಣಗಳು ಅರಸರ ಅನುಮತಿ ಪಡೆದು ಕಂಬಳಕ್ಕೆ ಇಳಿಯುವ ಪದ್ಧತಿಯೂ ಇದೆ. ಬಪ್ಪನಾಡು ದೇವಾಲಯದಲ್ಲಿ ಹಣ್ಣುಕಾಯಿ ಪೂಜೆ ನೆರವೇರಿಸಿ ತಂದ ಪ್ರಸಾದವನ್ನ kambala ಗದ್ದೆಗೆ ಹಾಕ್ತಾರೆ. ಅರಸರ ಮನೆ ಎದುರಿನ ಗದ್ದೆಯಲ್ಲಿಯೇ kambala ನಡೆಯುತ್ತಾದರೂ ಅರಸರು ಅದನ್ನ ವೀಕ್ಷಿಸುವ ಕ್ರಮ ಇಲ್ಲ. ಪಟ್ಟದ ದೇವರು ಶಿಮಂತೂರು ಆದಿಜನಾರ್ದನ ದೇವಸ್ಥಾನದ ಪ್ರಸಾದ ಕೂಡ ಕಂಬಳಕ್ಕೆ ಅವಶ್ಯ. ಆ ಬಳಿಕ ಅರಮನೆಯಲ್ಲಿಯ ಬಸದಿಯಲ್ಲಿರುವ ಚಂದ್ರನಾಥ ಸ್ವಾಮಿ ಮತ್ತು ಪದ್ಮಾವತಿಯಮ್ಮನವರ ಬಸದಿಯಲ್ಲಿ ಪ್ರಸಾದ ಪಡೆದು ಅದನ್ನ ಕರೆಗೆ ಹಾಕುವ ಕ್ರಮವಿದೆ. ಅರಮನೆಯ ಬಸದಿಯಲ್ಲಿ ಪೂಜೆಯಾದ ಬಳಿಕ ಧರ್ಮ ಚಾವಡಿಯಲ್ಲಿ ಪೇಟ ಮತ್ತು ಸಾಂಪ್ರದಾಯಿಕ ಅಲಂಕಾರದೊಂದಿಗೆ ಆಸೀನರಾಗಿರುವ ಅರಸರಲ್ಲಿ ನಾವು ಕಂಬಳವನ್ನ ನಡೆಸಿಕೊಂಡು ಬರುತ್ತೇವೆ ಎಂದು ಹೇಳುತ್ತಾರೆ. ಆಗ ಅರಸರು ಒಪ್ಪಿಗೆ ಕೊಡುವುದು ಸಂಪ್ರದಾಯ. ಆಗ ಅರಸರು ಒಪ್ಪಿಗೆ ಕೊಡುತ್ತಾರೆ. ಅಷ್ಟು ಹೊತ್ತಿಗೆ ಎರುಬಂಟ ತಯಾರಾಗುತ್ತಾನೆ. ಈ ಎರುಬಂಟ ಇಡೀ ಕಂಬಳಕ್ಕೆ ರಕ್ಷಣೆ ಕೊಡುವ daiva. ಅವನನ್ನ ಮುಂದಿಟ್ಟುಕೊಂಡು ಮತ್ತು ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿಯ ಭಾವಚಿತ್ರ, ಗಂಧ ಪ್ರಸಾದ ಮತ್ತು ದೀಪ ಹಿಡಿದುಕೊಂಡು ಅರಮನೆಯ ಧರ್ಮ ಚಾವಡಿಯಿಂದ ಕಂಬಳದ ಕರೆಗೆ ಹೋಗುತ್ತಾರೆ. ಅಲ್ಲಿ ಇರುವ ಪೆವಿಲಿಯನ್ನಲ್ಲಿ ಮೇಲೆ ದುರ್ಗಾ ಪರಮೇಶ್ವರಿಯ ಭಾವಚಿತ್ರ ಇಡುತ್ತಾರೆ. ಅಷ್ಟು ಹೊತ್ತಿಗೆ ಕಂಬಳದ ಕರೆಗೆ ಪ್ರಸಾದ ಹಾಕಿರುತ್ತಾರೆ. ಶ್ರೀ ದುರ್ಗಾ ಪರಮೇಶ್ವರಿ ದೇವರ ಎದುರು ಉರಿಸಿದ ದೀಪ kambala ಮುಗಿಯುವವರೆಗೆ ಆರುವಂತಿಲ್ಲ. ಕಂಬಳದ ಕೊನೆಯಲ್ಲಿ ಅರಸರ ಕೋಣಗಳು ಕಂಬಳದ ಕರೆಯಲ್ಲಿ ಓಡುತ್ತವೆ. ಆ ಬಳಿಕ ಭಾವಚಿತ್ರವನ್ನ ಮರಳಿ ಅರಮನೆಗೆ ಕೊಂಡೊಯ್ಯಲಾಗುತ್ತೆ.